ಚಿಕ್ಕೋಡಿ ಬ್ರೇಕಿಂಗ್ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಪ್ರತಿಷ್ಠಿತ ದೇವಸ್ಥಾನಕ್ಕೆ ಧಕ್ಕೆ, ಅರ್ಚಕರ ಗಲಾಟೆ, ಪೊಲೀಸರ ಕಣ್ಣ ಮುಚ್ಚಾಲೆ. ರಾಯಭಾಗಅದು ಪ್ರತಿಷ್ಠಿತ ದೇವಸ್ಥಾನ ಶಾಂತಿ ಸಮಾನತೆಯ ಬಗ್ಗೆ ಬೋಧನೆ ನೀಡಬೇಕಿದ್ದ ದೇವಸ್ಥಾನದ ಅರ್ಚಕರ ಗಲಾಟೆ ಸುತ್ತಮುತ್ತಲಿನ ಭಕ್ತಾದಿಗಳಿಗೆ ತಲೆನೋವಾಗಿ ಪರಿಣಮಿಸಿದೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಕ್ಷೇತ್ರ ಯಲಪಾರಟ್ಟಿ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನದ ಅರ್ಚಕರ ಜಮೀನು ವ್ಯಾಜ್ಯಕ್ಕೆ ಗ್ರಾಮಸ್ಥರು ಬೇಸತ್ತು ಹೋಗಿದ್ದಾರೆ. ಕಳೆದ ಹದಿನೈದು ದಿನಗಳಿಂದ ಗಲಾಟೆ ಶುರುವಾಗಿದ್ದು, ಪೊಲೀಸರ ಮಧ್ಯಸ್ಥಿಕೆ ಮುಂದೆಯೇ ಪ್ರಚೋದನಕಾರಿ ಅಂಶ ಬೆಳಕಿಗೆ ಬಂದಿದೆ. ಬೆಳಗ್ಗೆ ಗಲಾಟೆ ನಡೆಯುತ್ತಿದೆ. ಎರಡು ಕುಟುಂಬಗಳ ಗಲಾಟೆ ಹಿನ್ನೆಲೆ ಇಡೀ ರಾತ್ರಿ ಪೊಲೀಸ್ ಬಂದೋಬಸ್ತ್ ಇದ್ರೂ ರಾತ್ರಿ ಪೊಲೀಸರ ಮುಂದೆ ವ್ಯಾಜ್ಯವಿರುವ ಸ್ಥಳಗಳಲ್ಲಿ ಅಂಗಡಿಯ ನಿರ್ಮಾಣದ ವಸ್ತುಗಳನ್ನು ರವಾನೆ ಮಾಡಲಾಗಿದೆ. ವ್ಯಾಜ್ಯವಿರುವ ಗದ್ದೆಗಳಲ್ಲಿ ಬೆಳೆ ನಾಶ ಮಾಡಿರುವ ಘಟನೆಗಳು ನಡೆದರೂ ಪೊಲೀಸರ ವಿರುದ್ಧ ಯಾವ ಕ್ರಮ ಕೈಗೊಂಡಿರುವುದು ನಿಜಕ್ಕೂ ದುರಂತ. ಮುಂದಿನ ಸುದ್ದಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ Gautami news Karnataka, Jamkhandi.
ಇದ್ರು ಕಬ್ಜಾದಾಗ ಬಂದೀವಿ. ಮೊದಲಿಂದ ಏನು ಯಾವಾಗ ಉತ್ತಾರ ಬಂದೈತ್ಲೆ ಅವಾಗಿಂದ ನಾವು ಇದೀವಿ. ಹತ್ತೊಂಬತ್ತು ನೂರ ಇಪ್ಪತ್ತೊಂದರಿಂದ ನಾವು ಇದೀವಿ. ಈಗ ಗೊಂಜಾಳ ನಮ್ದು ಕ ಇದನ್ನು ಮಾಡಕ್ಕೆ ಬಂದಿರು, ಕಟಾವು ಮಾಡಕ್ಕೆ ಬಂದಿರು. ಅದಕ್ಕೆ ನಾವು ಡಿಪಾರ್ಟ್ಮೆಂಟ್ದವ್ರಿಗೆ ಹೇಳಿದೆವು ಅಂತ ಗೊಂಜಾಳ ಎಲ್ಲ ನಾಶ ಮಾಡ್ಯಾರು. ನಾವು ಬರೋಟಿಗೆ ನಾವು ಹೊರಗಡೆ ಇದ್ದು ಬರೋಟಿಗೆಲ್ಲ ಗೊಂಜಾಳ ನಾಶ ಮಾಡ್ಯಾರು. ಎಲ್ಲ ಕಬ್ಜಾ ಮಾಡಕ್ಕೆ ಬಂದಿರೋವ್ರ.
ಕಬ್ಜಾ ಮಾಡಾಕ್ ಬಂದಿರ್ರಿ ಅವ್ರ.
ಯಾರು ಯಾರು ನಾಶ ಮಾಡ್ಯಾರ?
ಪತ್ರಾ ಶೆಡ್.
ಅವ್ರ ಹೆಸರು ಏನ್ರಿ?
ಲಗಮಣ್ಣ ಬಾಳಪ್ಪ ಒಡೆಯರ್ ಮತ್ತು ಸಿದ್ದಪ್ಪ ಬಾಳಪ್ಪ ಒಡೆಯರ ಅಂತ ಯಲ್ಲಪ್ಪ ಬ ಯಲ್ಲಪ್ಪ ಖಾನಪ್ಪ ಒಡೆಯರ, ಸಂಜು ಖಾನಪ್ಪ ಒಡೆಯರ, ಇವರೆಲ್ಲ ನಮ್ಮ ಅಪೋಸಿಟ್ದವ್ರ. ಇವರ
ಇನ್ನೂ ಅದರ್ಸ್ ಮಂದಿ ಭಾಳ ಇತ್ತು.
ಭಾಳ ಇನ್ನ ಮೂವತ್ತು ಜನ ನಲ್ವತ್ತು ಜನ ಇದ್ರಿ ಅವ್ರ.
ಇನ್ನು ಅದರ್ಸ್ ಮೂವತ್ತು ಜನ ನಲ್ವತ್ತು ಜನ ಇದ್ದರು ರೀ. ಅವರೆಲ್ಲ ಬಂದು ನಮ್ಮ ಗೊಂಜಾಳ ಕಟಾವು ಮಾಡ್ಯಾರ ಇವತ್ತು. ಅದಕ್ಕೆ ನಮಗೆ ನ್ಯಾಯವನ್ನು ರಾಜ್ಯ ಸರ್ಕಾರ ಕೊಡಬೇಕು.
ಇಲ್ಲ, ಯಾವ ಕಾರಣಕ್ಕಾಗಿ ಬಂದವ್ರು ಇದು ಮಾಡ್ರಿ?
ಯಾವ ಕಾರಣಕ್ಕೆ ಏನಿಲ್ಲ ರೀ, ನಮ್ದು ಹಳೆಯ ಏನಿಲ್ಲ.
ನಮ್ಗೆ ಹದಿನೈದು ಎಕರೆ ಐತೆ.
ನಾ ನಮ್ಗೆ ಹದಿನೈದು ಎಕರೆ ಐತ್ರಿ, ಅವ್ರಿಗೆ ಹದಿನೈದು ಎಕರೆ ಐತ್ರಿ. ನಮ್ಮ ಹದಿನೈದು ಎಕರೆ ಅದ ಮತ್ತು ಅವ್ರಿಗೆ ಜಮೀನು ಬೇಕಂತಾರೆ ಎಕ್ಸ್ಟ್ರಾ.
ಇಲ್ಲ, ಈ ಜಮೀನಿಗೆ ಏನಾದ್ರು ಸ್ಟೇ ಅದ ಐತೇನ್ರಿ ಸರ್?
ಇಲ್ಲ ಇಲ್ಲ, ಏನು.
ಆ ಜಮೀನು ಪೇಪರ್ ಸುತ್ತ ಎಲ್ಲ ನಮ್ಮನದವ್ರಿ. ಆಲ್ರೆಡಿ ಹೈಕೋರ್ಟ್ ಸ್ಟೇನು ಐತ್ರಿ ಉತ್ತಾರದಾಗ. ಸ್ಟೇ ಇದ್ರೂ ಬಂದು ರಾತ್ರಿ ಬಂದು ದನಿಗೆ ಮಾಡಿದ್ರಿ, ಕಲ್ಲು ಇಟ್ಟುದ್ರಿ, ಮನೆಗಳಿಗೆ ಕಲ್ಲು ಇಟ್ಟುದ್ರಿ, ಬಂದು ನಮ್ಮೆಲ್ಲ ಹಲ್ಲೆ ಮಾಡಿದ್ರಿ. ಈ ರೀತಿ ಮಾಡ್ಕೊತ ಹೊಂಟಾರ್ರಿ ಅವ್ರು.
ಗೊಂಜಾಳ ಯಾರ್ದು ರೀ ಅದು?
ಆ ಗೊಂಜಾಳ ಅದ ನಮ್ಮದ ರೀ, ನಮ್ಮದ ರೀ.
ನಿಮ್ದು
ನಾವೀಗ ನಾವು ಪತ್ರ ಶೆಡ್ ಹಾಕ್ಬೇಕಂತ ನಾವು ಹೋಗಿದ್ರಿ. ಇವ್ ಯಾಕೆ ನೀವು ಇಲ್ಲಿ ಬಂದು ಇದು ಮಾಡ್ತಾರೆ ತಿಳಿಸಿ ನಮ್ಮೆಲ್ಲ ಬಂದು ಹಲ್ಲೆ ಮಾಡತ್ತಾರ, ಬಡಿದ್ರಿ, ದನಿಗೆ ಮಾಡಿದ್ರಿ.
ಅಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನೋ ತಿಳಿಸಿದ್ರಿ?
ಹಾಂ, ತಿಳಿಸಿದ್ರಿ ಆಲ್ರೆಡಿ.
ಹ್ಞೂ.
ಈ ಗೊಂಜಾಳ ನೀವು ಕಡ್ದಾರ, ಅವ್ರು ಕಡ್ದಾರ?
ಅವ್ರು ಅವರ ಕಡದಾರ, ಅವರ ಕಡದ್ರ ಗೊಂಜಾಳ.
ನಮ್ಮ ಜಮೀನದಾಗ ಅವ್ರಿಗೆ ಅರ್ಧ ಪಾಲು ಬೇಕಾಗೈತೆ ಅಂತೇಳಿ ಅವ್ರು ಆರೋ ಇದನ್ನ ಮಾಡ್ತಾರೆ, ಅವ್ರು ಹೇಳ್ತಾರೆ.
ಅವ್ರದ್ದು ಏನಾರ ಪ್ರೂಫ್ ಇದ್ರೆ ಕೊಡುತ್ತೆ.
ಪ್ರೂಫ್ ಇದ್ರೆ ಕೊಡ್ರಿ.
ಹಾಂ ರೀ. ಇವತ್ತು ನಮ್ದು ಪ್ರೂಫ್ ಹೈಕೋರ್ಟ್ ಆದೇಶ ಐತ್ರಿ. ಈ ಟೆನೆಡ್ದಾಗ ಜಮೀನು ಐತ್ರಿ, ಏಯ್ಟಿ ಒನ್ ಟೆನೆಡ್ದಾಗ ಜಮೀನು ಐತ್ರಿ. ಆಲ್ರೆಡಿ ಹೈಕೋರ್ಟ್ನಾಗನು ನಮ್ಮಂತೆ ಆದೈತ್ರಿ ಇಪ್ಪತ್ತರಾಗ ರೀ. ಮತ್ತು ಉತ್ತಾರದಾಗ ರೀ ಸ್ಟೇನು ಐತ್ರಿ ಆಲ್ರೆಡಿ.
ಫ್ರೆಶ್ ಉತ್ತಾರು ಐತ್ರಿ. ಸ್ಟೇ ಐತಿ, ಹೈಕೋರ್ಟ್ ಸ್ಟೇ ಐತ್ರಿ ಇದ್ರಾಗ.
ಸ್ಟೇ ಇದ್ರು ಬಂದು ಇಲ್ಲಿ ಬಂದು ದನಿಗೆ ಮಾಡತ್ತಾರ ರೀ.
ಸ್ಟೇ ಇಲ್ಲ, ಸ್ಟೇ ವೇಕೆಂಟ್ ಆಗೈತೆ ಅಂತೇಳಿ ಅವ್ರು.
ಸ್ಟೇ ಆಲ್ರೆಡಿ ಐತ್ರಿ.
ನಿಮ್ಮೊಂದು
ನೀವು ನೋಡ್ರಿ, ಅದ್ರಾಗ ಸ್ಟೇ ಐತಿ. ನಿಮ್ಗೆ ನಾವು ಅದ್ರ ಬದಲು ಎಲ್ಲ ಡಾಕ್ಯುಮೆಂಟ್ ಕೊಡ್ತೀವಿ.
ಇಲ್ಲಿ ಆಲ್ರೆಡಿ ಸ್ಟೇ ಅಂತೂ ಐತೆ ಐತೈತ್ರಿ ಅವ್ರಿ ಉತ್ತಾರದಾಗ ರೀ. ಇದ್ರು ಬಂದು ಆಮೇಲೆ ಹಲ್ಲೆ ಮಾಡತ್ತಾರೆ.
ಸ್ಟೇ ಇದ್ದಾಗ ಬಂದು ಇವ್ರು ಮಾಡ್ಯಾರಂದ್ರೆ ಕಾನೂನು ಬಾಹಿರ ಆಯ್ತ್ರಿ ಇದು. ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ ಏನು?
ಕಂಪ್ಲೇಂಟ್ ಮಾಡ್ತಾರೆ.
ಮಾಡ್ತೀವಿ. ಈಗ ಆಲ್ರೆಡಿ ಅವ್ರು ನಮ್ಮನ್ನ ಬಡದಾರ್ರಿ. ನಾವು ಶೇಡ್ ಹಾಕಕ್ ಹೋದ ನಮ್ಮನ್ನೆಲ್ಲ ಬಡದು ಓಡಿಸಿದಾರು. ಅದ್ರ ಬದಲು ಎಫ್ ಐ ಆರ್ ಮಾಡ್ತೀವಿ.
ಅವ್ರ ಮೇಲೆ ಎಫ್ I R ಮಾಡ್ತಾರೆ.
ತಮ್ಮ ಹೆಸರು?
ಸಂಜು ರೀ, ಸಂಜು ಖಾನಾಪುರ.
ಇರತ್ತೆ ಐತಿ. ನಾವು ಆಲ್ರೆಡಿ ಕಬ್ಜಾದಾಗ ಇದೀವಿ ರೀ. ನಾವು ಆಲ್ರೆಡಿ ಉತ್ತಾರದಾಗ ಇದೀವಿ ರೀ. ಎಲ್ಲ ಡಾಕ್ಯುಮೆಂಟ್ ಅದಾವ ರೀ. ಎಲ್ಲ ಎಲ್ಲ ಅಂಗಡಿ ಡಾಕ್ಯುಮೆಂಟ್ ಎಲ್ಲ ಎಲ್ಲ ನಮ್ಮ ಡಾಕ್ಯುಮೆಂಟ್ಸ್ ಅದಾವ ರೀ. ಇದ್ದಾಗಲೂ ಬಂದು ನಮಗೆ ಗೊಂಜಾಳ
ಈಗ ಹೊಡೆದಾಟ ಆದಾಗ ಯಾರಿಗಾದ್ರೂ ಏನಾದ್ರು ಆಗೈತೆ?
ಆಗೈತಿ.
ಕಾರಿಯಿಂದ ಬಡ್ದಾರ್ರಿ. ಪತ್ರಾಸ ತಂದ ಅಲ್ಲಿ ಗುಡಿನ್ಯಾಗ ಕಾಲಿಗೆ ಹೆಣ್ಮಕ್ಳಿಗೆಲ್ಲ ತುಚ್ಚಾವ್ರು, ಹೆಣ್ಮಕ್ಳನ್ನ ಎಳ್ದಾಡ್ಯಾರು.
ಅವ್ರೆಲ್ಲ ಆಸ್ಪತ್ರೆ ಒಳಗೆ ಅದಾರನ್ರಿ?
ಅವೆಲ್ಲ ನಾರ್ಗೊಂಡ ಹಾಸ್ಪಿಟಲ್ದಾಗ.
ನೀವು ಕಂಪ್ಲೇಂಟ್ ಅದೇನು ಮೇಡಮ್?
ಕಂಪ್ಲೇಂಟ್ ಮಾಡಕ್ಕೆ ಹೊಂಟಾರ. ನಾನು ಅದು ಎಮ್ ಎಲ್ ಸಿ ಅದು ಕಂಪ್ಲೇಂಟ್ ಆಗೈತಿ.
ತಮ್ಮ ಹೆಸರು?
ನನ್ನ ಹೆಸರು ಮಲ್ಲಿಕಾರ್ಜುನ ರೀ.
ಇಲ್ಲಿ ಎಷ್ಟು ಐತ್ರಿ ಹೊಲ ಇದು?
ಏಳು ಎಕರೆ ಹದಿನಾರು ಗುಂಟೆ ಐತ್ರಿ. ಅದ್ರಾಗ ಅರ್ಧ ನಮಗೆ ಕೊಡ್ಬೇಕು, ಅರ್ಧ ಅವ್ರಿಗೆ. ನಮ್ಮ ಅರ್ಧದ್ರೊಳಗೆ ಅವ್ರ ಮತ್ತೆ
ಅವರು ನಿಮ್ಮ ಅಂತಂದ್ರೆ?
ಹಾಂ, ಅಂತಂದ್ರೆ ಪಾಲ್ ಹೊಡೆದ ಅಂತ.
ಈಗ ಏನಾಗಬೇಕಾಗಿತ್ತು ನಿಮ್ಗೆ?
ಏನಿಲ್ಲ, ನಮ್ಮದು ಮೂರು ಎಕರೆ ಐತಿ. ನಮ್ಮ ಕಬ್ಜಾಕ್ಕೆ ಯಾರು ತೊಂದರೆ ಮಾಡಬಾರ್ದು.
ಅವ್ರು ಮೂರು ಎಕರೆ ಇಟ್ಕೊಂಡು ನಮಗೆ ಮೂರು ಎಕರೆ ಗಂಟು ಬಿಟ್ಟಾರ್ರಿ ಅವ್ರು.
ಈಗ ಅಲ್ಲೆಲ್ಲ ಪತ್ರಾಸ ಎಲ್ಲ ಇದು ಬಂದ್ ಬಿದ್ದವ್ರ, ಅವೇನು ನೀವು ತಂದದ ಅವ್ರು ತಂದದ?
ಅವರು ಟ್ರ್ಯಾಕ್ಟರ್ ಎಲ್ಲ ಅವರು ಅದಾವ. ದಬ್ಬಾಳಿಕೆಯಿಂದ ಅಂಗಡಿ ಹಾಕವ್ರಿ ಅವ್ರು. ಕಬ್ಜಾ ಮಾಡಕ್ ಬಂದಿದ್ರು ನಾವು.
ಮಾಡ್ತಾ ಮಾಡ್ತೀವಿ ಅಂತ ಹೇಳ್ಯಾರ ಅವ್ರು.
ನಮ್ಮ ಅಂಗಡಿ ಒಂದೊಂದು ಎರಡು ಪತ್ರಾಸ ಹೋಗ್ದಾರ್ರಿ ಅವ್ರು ಹಾಕ್ಬೇಕಂತ ಹೇಳಿ.
ಸರಿ, ಈಗಾಗಲೇ ಇದನ್ನೊಮ್ಮೆ ಹಿರಿಯರ ಅವರವರ ಕೂಡ ಮುಗಿಸಿದ್ರು. ಬಗ್ಗೆ ಏನೈತ್ರಿ? ಏನು ಯಾವ ಕಾರಣ?
ಯಾವ ಕಾರಣಕ್ಕೆ ಏನೂ ಇಲ್ರಿ. ಅದ ಜಮೀನು ನಮ್ದು ರೀ, ಬ್ಯಾರೆದಾರ್ದೇನಿಲ್ಲ ರೀ. ನಾವು ಅಲ್ಲಿ ನಮ್ಮ ಜಮೀನ್ದಾಗ ನಾವು ಶೆಡ್ ಹಾಕೋಬೇಕಂತ ಹೋದಾಗ ರೀ, ಈಗ ಬಂದು ನಮ್ಮೆಲ್ಲ ಹಲ್ಲೆ ಮಾಡೋದು, ನೀವು ಯಾರು ಮಕ್ಕಳ ಇಲ್ಲಿ ಬೋಸ್ರ ಮಕ್ಕಳ, ನೀವು ಇದು ಮಾಡಲ್ಲ, ನಿಮ್ದೇನು ಪೇಪರ್ಸ್ ಅದಾವು, ನೀವೇನು ಇಲ್ಲಿ ಎಷ್ಟಿಂದ ಎಷ್ಟು ವರ್ಷದಿಂದ ಅದ ರೀ ಅಂತ ಹೇಳಿ ನಮ್ಮೆಲ್ಲ ಹಲ್ಲೆ ಮಾಡೋದು, ನಮ್ಮೆಲ್ಲ ಬಿಡ್ಯಾಕೆ ಬರತ್ತಾರೆ ಅವ್ರು.
ಯಾರು?
ಅವರ ಮತ್ತೊಬ್ರು ಕಾಣಪ್ಪ ಸಿದ್ದಪ್ಪ ಒಡೆಯರ್ ಅದಾರ ರೀ. ಅವ್ರದ್ದೆಲ್ಲ ಟೀಮ್ ಐತ್ರಿ ಒಂದ್ರಿ. ಆ ಟೀಮ್ ತೊಗೊಂಡ ದನಿಗೆ ಮಾಡಿದ್ರಿ, ರಾತ್ರಿ ಬಂದು ದಾಂಧಲೆ ಮಾಡಿದ್ರಿ. ಈಗ ಮುಂಚೆ ಒಂದು ಎರಡು ತಿಂಗಳಿಂದ ಎರಡು ತಿಂಗಳು ಸನಿಯನ್ ಬತ್ರಿ. ಆಗಾದ್ರೂ ಬಂದು ರಾತ್ರಿ ಕರೆಂಟ್ ತೆಗ್ಸಿ ಮಾಡಿ ನೈಟ್ ಎಲ್ಲ ಥರ ಮಂದಿನ ಕರ್ಕೊಂಡು ಜನ ಕರ್ಕೊಂಡು ರಾತ್ರಿ ರಾತ್ರಿ ಬಂದು ದನಿಗೆ ಮಾಡ್ಯಾರ ರೀ. ಬಂದು ಕಿಶಿಂದ ದೇವಸ್ಥಾನದ್ದು ಸಿ ಸಿ ಕ್ಯಾಮ್ರಾ ಹೊಡಿದು ಮಾಡೋದು ಎಲ್ಲ ಥರ ಇದು ಮಾಡಿಸಿ ಅಂದರೆ ದನಿಗೆ ಮಾಡಿ ಇದು ಮಾಡ್ಯಾರ.
ಯಾವ ಕಾರಣಕ್ಕೆ ಮಾಡ್ತಾರೆ ಏನು?
ಅರ್ಬಿ ಬೇರೆ ಹಾಕೊಂಬಂದ್ ನೋಡು.
ಕಚ್ಚ ಬರಿ ಆಗ್ಯಾವ.
ಕೈಗೆ ಬಡ್ದಾರ.